ಬೆಂಗಳೂರಿನ ಫ್ರೀಡಂ ಪಾರ್ಕ್ ಪಕ್ಕದಲ್ಲಿಯೇ ಬೃಹದಾಕಾರದ ಹಾಗೂ ಅತ್ಯಾಧುನಿಕ ಶೈಲಿಯುಳ್ಳ ಹಾಗೂ ತಂತ್ರಜ್ಞಾನವನ್ನು ಬಳಸಿಕೊಂಡು ರೈಟ್ ಪಾರ್ಕಿಂಗ್ ವ್ಯವಸ್ಥೆಯನ್ನು ಮಾಡಲಾಗಿದ್ದು ಇದು ಮೂರು ಲೆವೆಲ್ಗಳಿಂದ ಕೂಡಿದ್ದು ಇದರಲ್ಲಿ ಸಾಕಷ್ಟು ವಿಜೃಂಭಣೆ ಹಾಗೂ ಹೊಸ ಆಯಾಮಗಳನ್ನು ಬಳಸಿಕೊಂಡು ಪಾರ್ಕಿಂಗ್ ವ್ಯವಸ್ಥೆ ಮಾಡಲಾಗಿದೆ ಆ ಪಾರ್ಕಿಂಗ್ ವ್ಯವಸ್ಥೆ ಆಯಾಮಗಳ ಬಗ್ಗೆ ಸಾಕಷ್ಟು ಒಳನೋಟಗಳನ್ನು ಸಹ ನೋಡಿಕೊಂಡು ಬರೋಣ ಹಾಗಾದರೆ ಯಾವ್ಯಾವೆಲ್ಲ ಈ ಪಾರ್ಕಿಂಗ್ನಲ್ಲಿ ಅಳವಡಿಸಲಾಗಿದೆ ಎಂಬುದನ್ನು ನೋಡಿಕೊಂಡು ಬರೋಣ हां कमी सुडे बोलते

एक कैमरा में कंप्यूटिंग क्या क्या है इधर में वीडियो रिकॉर्डिंग आता है बट ये कैमरा में ये स्पेशल कैमरा है कैमरा कितना बाइक आएगा नंबर काउंटिंग आज दो 2000 दो हजार कौन सा कार आएगा दो हजार बाइक आएगी तो कंप्यूटिंग बाइक नंबर क्या कार नंबर कैप्चर ಸ್ಪಾರ್ಕಿಂಗ್ ಸೌಲಭ್ಯದ ಎಲ್ಲ ಕಡೆ ಟಿ ಟಿವಿ ಅಳವಡಿಕೆ ಹೈ ಟೆಕ್ನಾಲಜಿಯನ್ನು ಬಳಸಿಕೊಂಡು ಕೇವಲ ಹತ್ತು ಕಿಲೋಮೀಟರ್ ಸ್ಪೀಡ್ನಲ್ಲಿ ಮಾತ್ರ ಇಲ್ಲಿ ಚಾಲನೆ ಮಾಡಬಹುದಾಗಿದೆ